ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ಸೊ ಇಂದು ಶಿವಕುಮಾರ ಸ್ವಾಮಿಯವರ ಜನ್ಮದಿನ ಆಗಿರೋದ ಕಾರಣದಿಂದ ಈ ವಿಡಿಯೋ ಅವರಿಗೆ, ಅವರ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಅವರ ಒಂದಿಷ್ಟು ಕಿರುಪರಿಚಯ ಜೊತೆಗೆ ಆ, ಮಠದ ಮಕ್ಕಳ ಪ್ರಾರ್ಥನಾ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ದಯವಿಟ್ಟು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಶುರು ಮಾಡೋಣ ಬನ್ನಿ. ತ್ರಿವಿಧ ದಾಸೋಹಿ ಕರ್ನಾಟಕ ರತ್ನ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳ ಜನ್ಮಸ್ಥಳ ಇಂದಿನ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ವೀರಾಪುರ ಎಂಬುದು. ಆ ಪುಣ್ಯದ ಗ್ರಾಮದ ಶರಣ ದಂಪತಿಗಳಾದ ಹೊನ್ನೇಗೌಡ ಮತ್ತು ಗಂಗಮ್ಮನವರಿಗೆ ಯೋಗಪುರುಷನಾಗಿ ದಿನಾಂಕ ಒಂದು ನಾಲ್ಕು ಸಾವಿರದ ಒಂಬೈನೂರ ಎಂಟರಲ್ಲಿ ಮ್, ಜನನ ತಾಳಿದವರು ಶಿವಣ್ಣ, ಅಂದರೆ ಇವರ ಪೂರ್ವನಾಮಧೇಯ ಶಿವಣ್ಣನೆಂಬುದು. ಪದವೀಧರರಾದ ಇವರನ್ನು ಅಂದಿನ ಮಠಾಧಿಪತಿಗಳಾದ ಶ್ರೀ ಉದ್ದಾನ ಶಿವಯೋಗಿಗಳು ದಿನಾಂಕ ಮೂರು ಮೂರು ಸಾವಿರದ ಒಂಬೈನೂರ ಮೂವತ್ತರಂದು ಶ್ರೀ ಶಿವಕುಮಾರ ಮಹಾಸ್ವಾಮಿ ಎಂಬ ನೂತನ ಅಭಿಧಾನವನ್ನಿಟ್ಟು ತಮ್ಮ ಉತ್ತರಾಧಿಕಾರಿಯನ್ನಾಗಿ ನಿಯೋಜಿಸಿಕೊಂಡರು. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಉದ್ದಾನ ಶಿವಯೋಗಿಗಳು ಲಿಂಗೈಕ್ಯರಾದ ನಂತರ ಮಠದ ಅಧ್ಯಕ್ಷರಾಗಿ ತಮ್ಮ ಗುರುಗಳು ಪ್ರಾರಂಭಿಸಿದ ಯೋಜನೆಗಳನ್ನು ವಿಸ್ತರಿಸಿದರು. ಅನ್ನದಾಸೋಹವನ್ನು ನೂರ್ಮಡಿಯಾಗಿ ಬೆಳೆಸಿದರು. ಪ್ರತಿನಿತ್ಯ ಹತ್ತು ಸಾವಿರ ಮಂದಿ ವಿದ್ಯಾರ್ಥಿಗಳಿಗೆ ಹಾಗೂ ಸಾವಿರಾರು ಮಂದಿ ಬರುವ ಭಕ್ತರಿಗೆ ಅನ್ನದಾನಗೈಯುವ ಮಹಾ ದಾಸೋಹವನ್ನಾಗಿ ಪರಿವರ್ತಿಸಿದರು. ಜೊತೆಗೆ ಶಿಕ್ಷಣ ದಾಸೋಹವನ್ನು ಇನ್ನೂ ಅಧಿಕವಾಗಿ ಬೆಳೆಸಿದರು. ಶ್ರೀ ಮಠದಲ್ಲಿಯೇ ಜಾತಿ, ಮತ, ವರ್ಗದ ಭೇದವಿಲ್ಲದೆ ಹತ್ತು ಸಾವಿರ ಮಂದಿ ಅನಾಥ ಮಕ್ಕಳಿಗೆ ಅನ್ನ ಆಶ್ರಯದ ಜೊತೆಗೆ ಶಿಕ್ಷಣ ಮತ್ತು ಸಂಸ್ಕಾರವನ್ನು ಕೊಟ್ಟರು. ಗ್ರಾಮಾಂತರ ಪ್ರದೇಶಗಳಲ್ಲಿ ನೂರಾರು ಶಾಲಾ ಕಾಲೇಜುಗಳನ್ನು ತೆರೆದು ಅಕ್ಷರ ಕ್ರಾಂತಿಯನ್ನು ಮಾಡಿದರು. ಕರ್ನಾಟಕದಾದ್ಯಂತ ಸಾವಿರಾರು ಗ್ರಾಮಗಳಲ್ಲಿ ಬಸವ ತತ್ವವನ್ನು ಪ್ರಚಾರ ಮಾಡುವ, ಪ್ರಸಾರ ಮಾಡುವ ಮೂಲಕವಾಗಿ ಆ, ಸಮಾಜ ಸುಧಾರಣೆ ಮಾಡಿದ್ದಾರೆ. ಎಲ್ಲ ವರ್ಗದ ಭಕ್ತರೂ ಕೂಡಿ ಕಾಲಘಟ್ಟವನ್ನನುಸರಿಸಿ ರಥೋತ್ಸವ, ರಜತೋತ್ಸವ, ಅಮೃತೋತ್ಸವ, ವಜ್ರೋತ್ಸವ, ಶತಮಾನೋತ್ಸವವಾಗಿ ಅನೇಕ ಮಹೋತ್ಸವಗಳನ್ನು ಆಚರಿಸುವುದರ ಮುಖೇನ ಪೂಜ್ಯಪಾದರ ಅನುಪಮ ಸೇವೆಯನ್ನು ಸ್ಮರಿಸಿದ್ದಾರೆ. ಪರಮಪೂಜ್ಯ ಶ್ರೀಗಳ ಶಿವಬದುಕು ಶರಣರ ಕಾರ್ಯತತ್ವಕ್ಕೆ ಬರೆದ ಭಾಷ್ಯದಂತಿದ್ದು, ತಮ್ಮ ಅವಿಶ್ರಾಂತ ದುಡಿಮೆಯಿಂದ ಶ್ರೀ ಸಿದ್ಧಗಂಗಾ ಕ್ಷೇತ್ರವನ್ನು ಬಾನೆತ್ತರಕ್ಕೆ ಬೆಳೆಸಿ ಕೀರ್ತಿಯನ್ನು ಕೀರ್ತಿಯ ಕಳಶವಿಟ್ಟವರು. ಅನ್ನದಾಸೋಹ, ಶಿಕ್ಷಣ ದಾಸೋಹ, ಸಮಾಜ ಶೇ- ಸೇವಾ ದಾಸೋಹಗಳಲ್ಲಿ ಅದ್ಭುತ ಕ್ರಾಂತಿ ಮಾಡಿ ಯುಗಪುರುಷನಾಗಿ ಬೆಳಗಿ ಹೋಗಿದ್ದಾರೆ. ಇಂತಹ ಪರಮಪೂಜ್ಯರು ದಿನಾಂಕ ಇಪ್ಪತ್ತೊಂದು ಒಂದು ಸಾವ ಎರಡು ಸಾವಿರದ ಹತ್ತೊಂಬತ್ತರಂದು ಲಿಂಗೈಕ್ಯರಾದರು. ಮಹಾ ಬೆಳಗಿನೊಳಗೆ ಬೆಳಗಾಗಿ ಹೋದರು. ನಾಡಿನ ಸಮಸ್ತ ಜನತೆ ಗೌರವಗಳನ್ನು ಸಲ್ಲಿಸಿತು. ಕರ್ನಾಟಕ ಘನ ಸರ್ಕಾರ ಅವರ ಒಂದು ಮರಣದ ದಿನವನ್ನು ದಾಸೋಹ ದಿನವೆಂದು ಘೋಷಿಸಿ ಗೌರವ ಸಮರ್ಪಣೆಯನ್ನು ಅರ್ಪಿಸುವ ಮೂಲಕ ಅವರಿಗೆ ಇತ್ತೀಚೆಗೆ ಕರ್ನಾಟಕ ರತ್ನ ಪ್ರಶಸ್ತಿನೂ ಸಹ ಕರ್ನಾಟಕ ಸರ್ಕಾರ ನೀಡಿ ಗೌರವಿಸಿದೆ ಮರಣೋತ್ತರವಾಗಿ. ಇಷ್ಟು ಇವರ ಕಿರು ಪರಿಚಯವಾದರೆ ಈ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತವನ್ನು ತೋರಿಸ್ತೀನಿ. ಏನು ಅಂದರೆ, ಸುಮಾರು ಹತ್ತು ಸಾವಿರ ಮಕ್ಕಳು ಆ ಒಂದು ಮಠದ ಆವರಣದಲ್ಲಿ ಒಂದೇ ಬಾರಿ ಕೂತು ಪ್ರಾರ್ಥನೆ ಮಾಡುವಂಥ ದೃಶ್ಯ, ಕಣ್ಮನ ತುಂಬುವಂತಹ ಒಂದು ದೃಶ್ಯ. ಸೊ ಆ ದೃಶ್ಯವನ್ನು ನಿಮಗೆ ತೋರಿಸ್ತೀನಿ. ಅವರು ಪ್ರಾರ್ಥನೆ ಮಾಡುವಂತಹ ರೀತಿ, ಎಷ್ಟು ಶಿಸ್ತುಬದ್ಧವಾಗಿ ಕುಳಿತುಕೊಳ್ಳುವ ರೀತಿ ಎಲ್ಲವನ್ನು ಸಹ ನೀವೇ ನೋಡಿ ಹೇಗಿದೆ.
ಜಗವಾಗೆ ಗೆದ್ದೆ ಯಾವಾದ ಮನೆಯಲ್ಲಿ, ಜಗವಾಗೆ ಗೆದ್ದೆ ಯಾವಾದ ಮನೆಯಲ್ಲಿ.
ಇದಕ್ಕೆ ಹಿಡಿದೆ ಹಿಡಿದತ್ತೆ ಸಿದ್ಧಗಂಗಾ ಗುರುವೇ ಕೃಪೆಯಾಗೋ ಸಿದ್ಧಗಂಗೆಯಾಗೋ. ಎನಗೆ ಭೋಗ ಭಾಗ್ಯ ಬೇಡ, ಎನಗೆ ಜಪವು ತಪವು ಬೇಡ, ಎನಗೆ ನಿನ್ನ ತತ್ವ ಸೇವೆ ನಿತ್ಯವಾದ ಬಹಳ ಎನ್ನ ಬಾಧೆ ಸುತ್ತ ಬಿಡದೆ ಎನ್ನ ನೊಂದ ನೆವಗಳಿಂದ ಕಾಡಿದವರೇ ಎನ್ನ ಕೊಂದವರಿಗೆಲ್ಲ ಎನ್ನ ಪೂಜೆ ಫಲಗಳಿದೆ ಎಂದು ಧರನ ಕರುಣದಿಂದ ಅಂಗಣವನ್ನು ಏರುವಂತೆ ಕೊಂದು ಅವರಿಗೆಲ್ಲ ಭೋಗವಾಗಲಿ. ಜನಗಳೆಲ್ಲ ಸುಖಗಳಿರುವ ಹಂಗೆ ಶಿವನು ಅವರಿಗೆ ಮಂಗಳಾತ್ಮ ಷಡಕ್ಷರಿಯ.